ಇಂದ್ರಿಯಾಣಾಂ ತನ್ವಂದಾಂತಿಂ ದುರಂತಂ ದುರಿತ ದುರ ದುರಿತದರದುಹಂ ದ್ರಾವಯನ್ ದೋಷರಾಶಿಂ ಕೈವಲ್ಯಂ ದ್ಯೋತಯನ್ ಸ್ವಂ ದಿವಸಮನುಸತಾಂ ದಾಸತಾಂ ದರ್ಶಯನ್ನೋ ಮೌಕುಂದೋ ಮಂದಹಾಸೋ ದಿಶತು ಕರತಯ ದಿಶತು ಕರತಯೋ ಏನು ತಪ್ಪಾಗಿದೆ, ಅದು ಕೃತದಯೋ ಆಗ್ಬೇಕು, ಕರತಾಗಿದೆ. ದಿಶತು ಕೃತದಯೋ ವಂದಿತ ಸ್ವಾಪರೋಕ್ಷ್ಯಂ. ಹಿಂದೆ ಭಗವಂತನ ಮುಖಾಬ್ಜವನ್ನ ವರ್ಣಿಸ್ತಾ ಆ ಮಕರ ಕುಂಡಲ ಅಲ್ಲಾಡುವಾಗ ಅದರ ಮಣಿಯ ಕಾಂತಿಯಿಂದ ಚೆಲುಗೊಂಡ ಕೆನ್ನೆ, ಅತ್ಯಂತ ಬಾಗಿದ ಹುಬ್ಬುಗಳು, ಎತ್ತರವಾದ ಮೂಗು, ತಾವರೆಯಂತಹ ಅರಳಿದ ಬೊಗಸೆ ಕಂಗಳು, ಕೆಂಪಾದ ತುಟಿ, ಬಿರಿದ ಮೊಲ್ಲೆ ಮಲ್ಲಿಗೆಯಂತಹ ರಾಶಿಯ ಚೆಲುವನ್ನ ಪಕ್ಕಕ್ಕೆ ಸರಿಸಿ ಹೇ ನಿನಕ್ಕಿಂತ ನಾನೇ ಮೇಲು ಅಂತ ಅದನ್ನು ನಗೆಗೀಡು ಮಾಡಿದ ಸಾಲು ಹಲ್ಲುಗಳ ಸುಂದರವಾದ ಕಾಂತಿ, ಅದರ ಜೊತೆಗೆ ಆ ನಗು ಅದಕ್ಕೆ ಮತ್ತಷ್ಟು ಮೆರುಗು, ಜೊತೆಗೆ ಆ ತುಟಿಯ ಕೆಂಪಿನಿಂದಾಗಿ ಪಕ್ಕದಲ್ಲಿರುವ ಹಲ್ಲುಗಳ ಆ ಬಿಳಿ ಬಣ್ಣ ಸ್ವಲ್ಪ ಇನ್ನು ನಸು ಕೆಂಪಿನಂತೆ ಮೇಲ್ತುಟಿಯ ಭಾವವನ್ನ ಬೆಳಗಿಸುವ ರೀತಿ, ಇದೆಲ್ಲ ಸೇರಿದಾಗ ಭಗವಂತನ ಮೋರೆ. ಇಂತಹ ವರ್ಣಿಸಲಸದಳವಾದ ಚೆಲುವಿಗೆ ಮತ್ತೆ ಚೆಲುವು ಅಂತ ಎಷ್ಟು ಬಣ್ಣಿಸಿದ್ರೂ ಮುಗಿಯದ ಮೋರೆಗೆ ನನ್ನ ನಮನ. ಒಂದೇ ನಮಿಸುತ್ತೇನೆ ವಿಷ್ಣೋರ್ ಮುಖಾಬ್ಜಂ ಒಂದೇ, ಮುಖಕಮಲವನ್ನು ಸ್ಮರಿಸುವೆ ನೆನೆಯುವೆ ಅಂತ ಹಿಂದಿನ ಪದ್ಯ ಹೇಳಿದ್ರು. ಆ ಮುಖದಲ್ಲಿ ಏನು ತುಂಬಿದೆ? ಆನಂದಂ ಸಂದಧಾನಃ ಹೃದಿ ಮದ ಮದಯಂ ಮಂದಯನ್ ಇಂದ್ರಿಯಾಣಾಂ. ಆನಂದಂ ಸಂದಧಾನಃ, ಸಂತಸದ ಸೆಲೆಯಾಗಿರುವಂತಹ ಎಳೆಯ ನಗು, ಇದೆಲ್ಲ ನಗುವಿಗೆ ವಿಶೇಷಣವಾಗಿ ಬಂದದ್ದು. ಹೃದಿ ಮದ ಮದಯಂ, ಹೃದಯದಲ್ಲಿ ಹುದುಗಿಸಿರುವ ನಮ್ಮ ಮದವನ್ನ, ಸೊಕ್ಕನ್ನ ಕತ್ತರಿಸಿ ಕಿತ್ತೆಸೆಯುವ, ಕೆಲವೊಮ್ಮೆ ನಗುವೆ ಅವನ ಸೊಕ್ಕನ್ನು ಇಳಿಸ್ಬಿಡುತ್ತೆ. ಅಷ್ಟು ತಾಕತ್ತಿದ್ರೆ ಮಾತ್ರ ಆಗುತ್ತೆ, ಸುಮ್ಮನೆ ನಕ್ಕರೆ ಹಲ್ಲು ಉದುರುತ್ತೆ ಕಾರಣ ಇಲ್ಲದೆ. ದೇವರ ನಗು ನಮ್ಮಲ್ಲಿರುವ ಸೊಕ್ಕನ್ನೆಲ್ಲ ಇಳಿಸ್ಬಿಡುತ್ತೆ.
ನಮ್ಮ ಎದೆಯಲ್ಲಿ ಹುದುಗಿರುವ ಮದವನ್ನ ಕಿತ್ತೆಸೆಯುವ ಅತ್ಯಂತ ಸೆಳೆತದ ನಗು. ನಮ್ಮ ಇಂದ್ರಿಯಗಳನ್ನೆಲ್ಲ ಮಂದಯನ್ ಇಂದ್ರಿಯಾಣಾಂ ತನ್ವನ್, ಇಂದ್ರಿಯಾಣಾಂ ಇಂದ್ರಿಯಗಳ ಎಲ್ಲೆಲ್ಲಿಗೋ ಎಳೆದಾಟದ ಪ್ರಸಂಗ ಬಂದಾಗ ಭಗವಂತನ ನಗುವನ್ನ ಸ್ಮರಿಸಿ ಇಂದ್ರಿಯವನ್ನ ಅದಕ್ಕೆ ಒಪ್ಪಿಸಿಬಿಟ್ರೆ ಇಂದ್ರಿಯಗಳನ್ನ ಮರಳಿ ಕಾರ್ಯರೂಪಕ್ಕೆ ಅಥವಾ ಕಾರ್ಯಕ್ಷಮತೆಗೆ ನಿಲ್ಲಿಸುವ ನಗು, ಹಿಡಿತದಲ್ಲಿ ಇರಿಸುವ ನಗು. ಮತ್ತು ಚಂದದ ಮಾತು. ದುರಂತಂ ದುರಿತ ದರದುಹಂ ದ್ರಾವಯನ್ ದೋಷರಾಶಿಂ. ಆ ಮನುಷ್ಯನ ಸಹಜವಾದ ಸ್ವಭಾವ ತನ್ನ ಪೂರ್ವದ ಕರ್ಮದ ಪ್ರಭಾವವೂ ಹೌದು, ಅದರಿಂದ ತಪ್ಪುಗಳು ನಡೆದು ಹೋಗ್ತವೆ. ಅವನೇ ನಡೆಸುವುದು ಅದು ಕೂಡ. ನಡೆದ ತಪ್ಪುಗಳ ಮುಚ್ಚಿಡುವ ಭಯದಲ್ಲಿ ಸಮಯವನ್ನ ಅಥವಾ ಘಟನೆಗಳನ್ನ ತಳ್ಳುತ್ತಾ ಹೋಗ್ತಾ ಇರ್ತಾನೆ ಒಬ್ಬ. ಅದು ಮುಗಿಯುವುದೇ ಇಲ್ಲ ಕೊನೆಗೆ. ಅಂತಹ ಮುಗಿಯದ ಕಷ್ಟಗಳನ್ನೆಲ್ಲ ಮತ್ತೆ ಮತ್ತೆ ಬೆಳೆಸುವ ಹಂತದ ಕರ್ಮಗಳ ಜಿಡ್ಡನ್ನ ಅನಾಯಾಸವಾಗಿ ಒದ್ದೋಡಿಸುವಂತಹ ಶಕ್ತಿ ಉಳ್ಳದ್ದು ಈ ನಗುವಿಗೆ. ದೋಷ ರಾಶಿಂ ದ್ರಾವಯನ್, ರಾಶಿ ರಾಶಿ ದೋಷವನ್ನ ನಾಶ ಮಾಡುವ ಶಕ್ತಿ ಈ ತಪ್ಪುಗಳಾಗ್ತವೆ. ತಪ್ಪುಗಳ ಮೇಲೆ ತಪ್ಪುಗಳು ನಡೀತವೆ. ಅದು ಮುಗಿಯದೆ ಕೊನೆಗೆ ಕಳೆದೇ ಹೋಗುವ ಸ್ಥಿತಿ ಬರುವಾಗ ಈ ನಗು ಆ ಕೊಳೆಯನ್ನೆಲ್ಲ ಕಳೆದು ನಮಗೊಂದು ಭದ್ರ ನೆಲೆಯನ್ನ ಒದಗಿಸುತ್ತೆ. ಇದ್ದೇನೆ ನಿನ್ನ ಪರವಾಗಿ ನಾನು, ಯೋಚಿಸಿದರೆ ಇನ್ನು ಆ ದೋಷಗಳ ಬಗ್ಗೆ ಅಂತ ಧೈರ್ಯ ತುಂಬುವ ನಗು. ಅಷ್ಟೇ ಅಲ್ಲ, ನಿಜವಾದ ಸುಖದ ತುತ್ತ ತುದಿಯ ಕೈವಲ್ಯ ಅನ್ನುವ ಮೋಕ್ಷದ ಸ್ಥಾನವನ್ನ ಕೈವಲ್ಯಂ ದ್ಯೋತಯನ್ ತೋರಿಸುವಂಥದ್ದು. ನಿಜವಾದ ಸುಖ ಅಂದ್ರೆ ಏನು ನೋಡು, ಅಲ್ಲಿದೆ ಅದು ಸುಖ ಅಂತ ನಗುವಿನಿಂದಲೇ ನಮ್ಮನ್ನ ಸೆಳೆಯುವ, ನಿಜ ಸುಖದ ಬಗೆಗೆ ಸಾಗುವ, ಆ ಕಡೆಗೆ ಹೆಜ್ಜೆ ಇಡುವ ಗಟ್ಟಿತನವನ್ನ ನಮಗೆ ಒದಗಿಸುವಂಥ ನಗು. ಅಷ್ಟೇ ಅಲ್ಲ, ಸಜ್ಜನರಿಗೆ ಆ ನಗುವಿನಿಂದ ಅಯ್ಯೋ ಇವನಂಥವನಿಗೆ ನಾವು ದಾಸರಾಗಬೇಕು, ದಾಸತಾಂ ದರ್ಶಯನ್, ಸಜ್ಜನರಿಗೆ ಸತಾಂ ದಾಸತಾಂ, ಸಜ್ಜನರಿಗೆ ಆ ನಗು ಸಾಕು, ನಾನು ನಿನ್ನ ದಾಸ. ಅಯ್ಯೋ, ಅವನ ನಗುವಿಗೆ ನಾನು ಸೋತಾಯ್ತು, ಇನ್ನು ಅವನನ್ನು ನಾನು ಯಾವ ತರದ ಬೇರೆ ಯೋಚನೆಗಳಿಂದಲೂ ಕೂಡ ಆಕ್ಷೇಪ ಮಾಡುವವನಲ್ಲ. ಹಾಗಾಗಿ ತನ್ನ ಸ್ಥಾನವನ್ನ ಕೊಟ್ಟವ, ಸಜ್ಜನರಿಗೆ ತನ್ನ ಸ್ಥಾನವನ್ನೇ ದಾಸ್ಯದ ಮೂಲಕ ಇತ್ತವ, ದಾಸತ್ವದ ದೀಕ್ಷೆಯನ್ನು ಕೊಟ್ಟು ತನ್ನೆಡೆಗೆ ಸೆಳೆದವ, ಇಂತಹ ಭಗವಂತನ ಮಂದಹಾಸಕ್ಕೆ ಮೌಕುಂದೋ ಮಂದಹಾಸಃ, ಮುಕುಂದನ ಈ ಮಂದಹಾಸ ನಮಗೆ ಕೃತ ದಯಃ, ನಮ್ಮಲ್ಲಿ ದಯೆಯನ್ನುಂಟು ಮಾಡಿ ವಂದಿತ ಸ್ವಾಪರೋಕ್ಷ್ಯಂ, ನನ್ನನ್ನು ನಾನು ಕಾಣುವ, ಭಗವಂತನನ್ನು ನಾನು ನೋಡುವ, ದಯೆಯನ್ನ ನೋಡುವ ದಯೆಯನ್ನ ತೋರಿ ಬದುಕಿಗೆ ಮಂಗಳವನ್ನ ಹಾಡುವ ಮಂದಹಾಸವು ನನಗೆ ದಿಕ್ಕು ತೋರಲಿ. ಮಂದಹಾಸಃ ಸ್ವಾಪರೋಕ್ಷ್ಯಂ ದಿಶತು, ಮಂದಹಾಸಃ ವಂದಿತಃ ಕೃತದಯಃ, ದಯೆಯನ್ನ ತೋರುವ ನಿಟ್ಟಿನಲ್ಲಿ ಎಲ್ಲರಿಂದಲೂ ವಂದಿತನಾಗಿ ಭಗವಂತ ನಮಗೆ ಒಳ್ಳೆಯ ಸ್ಥಾನವನ್ನು ಒದಗಿಸಲಿ ಅಂತ ಒಟ್ಟು ಆ ಪದ್ಯದ ಸಾರ. ತುಂಬಾ ಚಂದದ ಶ್ಲೋಕ ಇದು. ಇದನ್ನ ನಾವು ನಿತ್ಯ ಪಠಿಸಿದ್ರೆ ಅಸಮಾಧಾನ ಎಲ್ಲಿರುತ್ತೆ ಹೇಳಿ? ನಮ್ಗೆ ಅಸಮಾಧಾನ ಯಾಕೆ ಅಂದ್ರೆ ಭಗವಂತನ ಅಸಾಧಾರಣವಾದ ನಗೆಯ ಬಲದ ಪರಿಚಯ ಇಲ್ಲದೆ ಇರುವುದು. ಯಾವಾಗ ನಗೆಯ ಪರಿಚಯ ಚೆನ್ನಾಗಿ ಆಗುತ್ತೋ ಅದೇನೇನು ಮಾಡಬಲ್ಲದು ಅನ್ನುವುದರನ್ನ ನಾವು ಗುಣಸಂಧ ಅನುಸಂಧಾನವನ್ನು ಮಾಡ್ತೇವೋ ನಮ್ಮ ಮುಖದಲ್ಲೂ ನಗೆ ಮಾಸದು. ನಗೆ ಮಾಸದ ಮಂದಿಗೆ ಇದನ್ನು ಬೋಧಿಸಿದ್ದಾದರೆ, ಬೋಧಿಸಿ ಅದನ್ನು ಅವರು ಪಠಿಸಿ ಆ ಮೂಲಕ ಬದುಕಿಗೆ ಒಂದು ಅರ್ಥವನ್ನು ಕಲ್ಪಿಸಿಕೊಳ್ಳುವ ಹಠವನ್ನು ತೊಟ್ಟವರಾದರೆ ಅವರ ಮುಖ ಮುಖದ ನಗೆ ಎಂದೂ ಮಾಸದು. ಆನಂದಂ ಸಂದಧಾನೋ ಹೃದಿ ಮದ ಮದಯಂ ಮಂದಯನ್ ಇಂದ್ರಿಯಾಣಾಂ ತನ್ವಂ ದಾಂತಿಂ ದುರಂತಂ ದುರಿತ ದರದುಹಂ ದ್ರಾವಯನ್ ದೋಷರಾಶಿಂ ಕೈವಲ್ಯಂ ದೋತಯನ್ ಸ್ವಂ ದಿವಸಮನು ಸತಾಂ ದಾಸತಾಂ ದರ್ಶಯನ್ನೋ ಮೋಕುಂದೋ ಮಂದಹಾಸೋ ದಿಶತು ಕೃತದಯೋ ವಂದಿತ ಸ್ವಾಪರೋಕ್ಷ್ಯಂ. ರೂಪ ಅವರು ಹೇಳಿ ಮೊದಲ ಸಾಲು. ಆನಂದಂ ಸಂದಧಾನೋ
ಆನಂದಂ ಸಂದದಾನೋ ಆನಂದಂ ಸಂದದಾನೋ
ಹೃದಿ ಮದ ಮದಯಂ
ಹೃದಿ ಮದಮದಯಂ ಹೃದಿ ಮದಮದಯಂ
ಮಂದಯನ್ನಿಂದ್ರಿಯಾಣಾಂ
ಮಂದಯನ್ನಿಂದ್ರಿಯಾಣಾಂ ಮಂದಯನ್ನಿಂದ್ರಿಯಾಣಾಂ.
ದೀಪ ಅವರು ಹೇಳಿ. ತನ್ವಂದಾಂತಿಂ ದುರಂತಂ
ತನ್ವಂ ದಾಂತಿಂ ದುರಂತಂ ತನ್ವಂ ದಾಂತಿಂ ದುರಂತಂ
ದುರಿತದರದುಹಂ
ದುರಿತದರದುಹಂ ದುರಿತದರದುಹಂ
ದ್ರಾವಯನ್ ದೋಷರಾಶಿಂ.
ದ್ರಾವಯನ್ ದೋಷರಾಶಿಂ ದ್ರಾವಯನ್ ದೋಷರಾಶಿಂ.
ಇನ್ಯಾರಿದ್ದಾರೆ? ನವನಿಧಿಯವರು ಹೇಳಿ. ಕೈವಲ್ಯಂ ದ್ಯೋತಯನ್ ಸ್ವಂ
ಕೈವಲ್ಯಂ ದ್ಯೋತಯನ್ ಸ್ವಂ ಕೈವಲ್ಯಂ ದ್ಯೋತಯನ್ ಸ್ವಂ
ದಿವಸಮನುಸತಾಂ
ದಿವಸಮನುಸತಾಂ ದಿವಸಮನುಸತಾಂ
ದಾಸತಾಂ ದರ್ಶಯನ್ನೋ.
ದಾಸತಾಂ ದರ್ಶಯನ್ನೋ ದಾಸತಾಂ ದರ್ಶಯನ್ನೋ.
ಸುಧಾ ಅವರು ಹೇಳಿ. ಮೌಕುಂದೋ ಮಂದಹಾಸೋ
ಮೌಕುಂದೋ ಮಂದಹಾಸೋ ಮೌಕುಂದೋ ಮಂದಹಾಸೋ
ದಿಶತು ಕೃತದಯೋ
ದಿಶತು ಕೃತದಯೋ ದಿಶತು ಕೃತದಯೋ
ವಂದಿತ ಸ್ವಾಪರೋಕ್ಷ್ಯಂ.
ವಂದಿತಸ್ವಾಪರೋಕ್ಷಂ ವಂದಿತಸ್ವಾಪರೋಕ್ಷಂ.
ಚೈತನ್ಯ ಅವರು ಹೇಳಿ. ಆನಂದಂ ಸಂದಧಾನೋ ಹೃದಿ ಮದಮದಯಂ ಮಂದಯನ್ನಿಂದ್ರಿಯಾಣಾಂ.
ಆನಂದಂ ಸಂದದಾನೋ ಹೃದಿ ಮದಮದಯಂ ಮಂದಯನ್ನಿಂದ್ರಿಯಾಣಾಂ.
ಶ್ರೀದೇವಿ ಅವರಿದ್ದೀರಾ? ತನ್ವಂದಾಂತಿಂ ದುರಂತಂ ದುರಿತದರದುಹಂ ದ್ರಾವಯನ್ ದೋಷರಾಶಿಂ.
ತನ್ವಂದಾಂತಿಂ ದುರಂತಂ ದುರಿತದರದುಹಂ ದ್ರಾವಯನ್ ದೋಷರಾಶಿಂ. ತನ್ವಂದಾಂತಿಂ ದುರಿ ದುರಂತಂ ದುರಿತದರ ದರದುಹಂ ದ್ರಾವಯನ್ ದೋಷರಾಶಿಂ.
ಹ್ಮ್ ಚೈತನ್ಯ ಅವರು ಹೇಳಿ. ಕೈವಲ್ಯಂ ದ್ಯೋತಯನ್ ಸ್ವಂ ದಿವಸಮನುಸತಾಂ ದಾಸತಾಂ ದರ್ಶಯನ್ನೋ.
ಕೈವಲ್ಯಂ ದ್ಯೋತಯನ್ ಸ್ವಂ ದಿವಸಮನುಸತಾಂ ದಾಸತಾಂ ದರ್ಶಯನ್ನೋ. ಕೈವಲ್ಯಂ ದ್ಯೋತಯನ್ ಸ್ವಂ ದಿವಸಮನುಸತಾಂ ದಾಸತಾಂ ದರ್ಶಯನ್ನೋ.
ಸುಧಾ ಅವರು ಹೇಳಿ. ಮೌಕುಂದೋ ಮಂದಹಾಸೋ ದಿಶತು ಕೃತದಯೋ ವಂದಿತ ಸ್ವಾಪರೋಕ್ಷ್ಯಂ.
ಮೌಕುಂದೋ ಮಂದಹಾಸೋ ದಿಶತು ಕೃತದಯೋ ವಂದಿತಸ್ವಾಪರೋಕ್ಷಂ. ಮೌಕುಂದೋ ಮಂದಹಾಸೋ ದಿಶತು ಕೃತದಯೋ ವಂದಿತಸ್ವಾಪರೋಕ್ಷಂ.
ಹ್ಮ್ ಎಲ್ರೂ ಒಟ್ಟಿಗೆ ಓದಿ. ಒಂದ್ ಇನ್ ಹಿಂದಿದ್ದು ಸೇರಿಸಿ ಇಪ್ಪತ್ತಾರು ಇಪ್ಪತ್ತೇಳು ಎರಡು ಒಟ್ಟಿಗೆ ಓದೋಣ. ಒಂದೇ ವಿಷ್ಣೋರ್ಮುಖಾಬ್ಜಂ ಮಣಿಮಕರ ಚಲತ್ ಕುಂಡಲೋಲ್ಲಾಸಿಗಂಡಂ ಚಾರುಭ್ರೂನಮ್ರನಾಸಂ ಸರಸಿಜನಯನಂ ತಾಮ್ರಕಮ್ರಾಧರೋಷ್ಠಂ.
ಉನ್ಮೀಲತ್ಕುಂದವೃಂದದ್ಯುತಿಮತಿಶಯತಶ್ಚೋಲ್ಲಸಂತ್ಯಾ ಹಸಂತ್ಯಾ ಮಜ್ಜಂತ್ಯಾ ವಾಧರೋ ಮಜ್ಜಂತ್ಯಾ ವಾದರೋಷ್ಠಾರುಣಿಮನಿರುಚಿತಂ ರುಚಿರಂ ದಂತಪಂಕ್ತ್ಯಂತಕಾಂತ್ಯಾ ಆನಂದಂ ಸಂದಧಾನೋ ಹೃದಿ ಮದಮದಯಂ ಮದಯಂ ಇಂದ್ರಿ ಮಂದಯನ್ ಇಂದ್ರಿಯಾಣಾಂ ತನ್ವಂದಾಂತಿಂ ದುರಂತಂ ದುರಿತದರದುಹಂ ದ್ರಾವಯನ್ ದೋಷರಾಶಿಂ ಕೈವಲ್ಯಂ ದ್ಯೋತಯನ್ ಸ್ವಂ ದಿವಸಮನುಸತಾಂ ದಾಸತಾಂ ದರ್ಶಯನ್ನೋ ಮುಕುಂದೋ ಮಂದಹಾಸೋ ಧೃತಿ ಕೃತದ ದಿವಶ ದಿಶತ ಕೃತದಯೋ ವಂದಿತ ಸ್ವಾಪರೋಕ್ಷ್ಯಂ. ಅಲ್ಲಿಗೆ ಭಗವಂತನ ನಗೆಯ ಚಿತ್ರಣವನ್ನ ನೀಡಿದ್ರು. ಮುಂದೆ ಆ ಭಕ್ತಿಯನ್ನ ಅವನತ್ತ ಮಾಡುವ ರೀತಿಯನ್ನ, ಅವನು ಅದು ಏನು ಕ್ರಿಯೆ ಮಾಡಿದ್ದಕ್ಕೆ ನಾವಷ್ಟು ಭಕ್ತಿ ಮಾಡಬೇಕು ಅನ್ನುವ ಎಚ್ಚರವನ್ನು ಮುಂದಿನ ಪದ್ಯದಲ್ಲಿ ಹೇಳ್ತಾರೆ. ಮತ್ತೆ ನಾಳೆಯ ಮುಂದಿನ ಶನಿವಾರದ ಚಿಂತನೆಯಲ್ಲಿ ಮುಂದಿನ ಶ್ಲೋಕವನ್ನು ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಮಸ್ತು.